ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಾರು. 4:30ಗೆ ಹೇಳಿದ್ದೆ ಇವತ್ತು. ಸೊ ಒಂದು ನಾಲ್ಕು ಜನ ಬಂದಾರ, ಇನ್ನೂ ಬಂದಿಲ್ಲ. ಸೊ ಒಬ್ಬೊಬ್ರು ಸುಟ್ಟಿ ಮಾಡ್ಯಾರು, ಇನ್ನೂ ಬರಾತಾರು. ಈಗ ಬರ್ರಿ ನೋಡು ಏನು ಮಾಡಾತಾರ ಹುಡುಗರು. ಹಾಯ್ ಮಲ್ಲಿಕಾರ್ಜುನ. ಹಾಂ, ಹೌದು, ನಿನ್ನೆ ಶ್ರಾವಣಿ ನೀ ಬಂದಿರ್ಲಿಲ್ಲ, ಹೌದಿಲ್ಲ? ನೀ ಯಾಕೆ ಬಂದಿರ್ಲಿಲ್ಲ ನಿನ್ನೆ?
ನಾ ಊರಿಗೆ ಹೋಗಿನಕ್ಕ.
ಮತ್ತೆ ಇಕ್ಕಿ ಮತ್ತೆ ಇವ ಯಾಕೆ ಬಂದಿರ್ಲಿಲ್ಲ?
ಅವ್ರು ಹಂಗ ಬಿಟ್ಟಿರ.
ಯಾಕ?
ಆಟ ಆಡಕ್ ಬಿಟ್ಟಿರ.
ನೀ ಬಂದಿಲ್ಲ ಅಂತ ಬಂದಿಲ್ಲ? ಹಾ, ಹೌದು.
ಇಲ್ಲಕ್ಕ, ನಮ್ಮ ಮಮ್ಮಿ ಬೀಡ
ಹೌದು, ಹೌದೇನಾ? ನಿನಗೆ ಯಾರು ಬಿಡ ಅಂದಿದ್ರು?
ಅಕ್ಕ, ಅವ್ನ್ ಟ್ಯೂಷನ್ ತಿಳಿಯೋದಿಲ್ಲ ಅಂತ ಬಿಟ್ಟು.
ತಿಳಿಯೋದಿಲ್ಲ ಅಂದ್ರ?
ಅಂದ್ರ ಬರಾಕ ಅವ್ನ್ ದಾರಿ ಗೊತ್ತ.
ಯಾಕೋ ಹುಡ್ಗಲ್ಲ ನೀನು, ರೋಡ್ ಗೊತ್ತಿಲ್ಲ ನಿನಗೆ? ಹಾ.
ಗೊತ್ತಾಗ್ತೈತೆ.
ಮತ್ತ?
ಮತ್ತ ನೀನ್ ಕೇಳಿದಿ.
ಹಾ, ಅದು ಬಿಡಾಕ ಒಂದ್ ನೆಪ ಅದ ನೋಡ್ರಿ. ಅಕ್ಕಿ ಬಂದಿಲ್ಲ ಅಂತಂದ ಇವ್ರಿಬ್ರು ಬಿಟ್ಟಾರ. ಎಷ್ಟ್ ನಮ್ಮ ಹುಡುಗರು ಹೆಂಗದಾರ ನೋಡ್ರಿ ಅವ್ರು, ಕಳ್ರ, ಕಳ್ಳನ್ ಮಕ್ಳು ಇವರೆಲ್ಲ, ಹೌದಿಲ್ಲ? ಹಾ, ಶ್ರಾವಣಿ ಬಂದಿಲ್ಲ ಅಂತಂದ ಮಲ್ಲೂನು ಬಿಟ್ಟ, ಆಮೇಲೆ ತನ್ನೂನು ಬಿಟ್ಟ. ಇನ್ನೊಬ್ಬಾಕಿ ಯಾರಕಿ?
ಶ್ರಾವಣಿ.
ಹಾ, ಇನ್ನೊಬ್ಬಾಕಿ ಸಣ್ಣಕಿ ಶ್ರಾವಣಿದ. ಶ್ರಾವಣಿ ಯಾಕೆ ಬಂದಿಲ್ಲ ಅಂತಂದ್ರ ಯಾಕ ಆಕಿ ಈಕಿ ದೊಡ್ಡಕಿ ಶ್ರಾವಣಿ ಲೆಕ್ಕ ಹಾಕೊಟ್ಟಾಳ ಅಂತ ನಾ ಹೇಳಿದ್ದೆ, ಲೆಕ್ಕ ಹಾಕೊಡು ಅಂತಂದು. ಸೊ ಲೆಕ್ಕ ಹಾಕೊಟ್ಟಾಳ ಆಕಿ. ಲೆಕ್ಕ ಮಾಡಿಲ್ಲೇನೋ, ಅದಕ್ಕೆ ಮಕ್ಕೊಂಬಿಟ್ಟಾಳ ಅಂತ ನಿದ್ದೆ ಹತ್ತಿ. ಎಬ್ಸಕ್ ಹೋದ್ರೆ ಎದ್ದಿಲ್ಲ ಅಂತ ಬಂದಿಲ್ಲ ಅಂತ ನೋಡ್ರಿ ಇವತ್ತಕ್ಕಿ. ಹಿಂಗೆ ಮಾಡ್ತಾರ ಅವ್ರು. ಟ್ಯೂಷನ್ ತಪ್ಸಕ್ಕೆ ಎಷ್ಟು ಮಾಡಕ್ ಮಾಡ್ತಾರ ನೋಡ್ರಿ ನಮ್ಮ ಹುಡುಗರು. ಅಭ್ಯಾಸ ಮಾಡ್ರು ಅಂದ್ರ. ಹಾಂ, ಯಾಕ್ರು ಅಭ್ಯಾಸ ಮಾಡಕ್ ಆಗಂಗಿಲ್ಲ ನಿಮಗೆಲ್ಲ? ಹೋಮ್ವರ್ಕ್ ಮಾಡ್ಕೊಂಡು ವಿಶಾಲ. ಏನಪ್ಪ ಮಲ್ಲಿಕಾರ್ಜುನ? ಹಾ, ಏನು
ಮಾಡ್ಕೊ ಬಂದಾನಕ್ಕ.
ಮಾಡ್ಕೊಂಡ್ ನಾನು?
ಹಾಂ.
ಹಾ, 19 ಮಗ್ಗಿ ಕಲ್ತಿ ಹೇಳ.
ಹಾಂ. 19 1 19, 19 2 38, 19 12 38, 19 3 50, 19 4 76, 19 5 95, 19 6 114, 97, 133, 98 150, 19 100, 19 171, 19 10 190.
ಹಾ. ಹಾ, ವೆರಿ ಗುಡ್. ನೀನ್ ತಗೊಂಡಿ ಶ್ರಾವಣಿ ಜಾತ್ರೆಗ? ಶ್ರಾವಣಿ, ನೀನೇನ್ ತಗೊಂಡ್ ಜಾತ್ರೆಗ?
ಅಕ್ಕ, ಏನೇ ಜಾತ್ರೆ ಇರ್ಲಿಲ್ಲ.
ಮತ್ತ?
ಅದ ಕರ್ಚಿಕಾಯಿ ಮಾಡಕ್ ಹೋಗ್ತು.
ಕರ್ಚಿಕಾಯಿ ಮಾಡಕ್ ಹೋಗಿದ್ದಿ? ಕರ್ಚಿಕಾಯಿ ತಗೊಂಬಂದಿಲ್ಲ?
ಅಕ್ಕ, ಅಲ್ಲಿ ಒಬ್ಬಾಕೆ ಊರ್ಯಾಗ ಅದಾಳ ಗಿಡ್ಡಿ, ಆಕಿ ಇನ್ನು ಸಣ್ಣಕ್ಕೆ ಅದಾಳ, ಆಕಿನ ಜೊತೆ ಆಟ ಆಡ್ತಾಳ ಅಕ್ಕ ಆಕಿ. ಅದಕ್ಕ ಹೋಗ್ಯಾಳ ಅಕ್ಕ ಆಕೆ. ನಾ ಊರಿಗೆ ಹೋಗಿರ್ಕಿಲ್ಲಕ್ಕ ಭಾಳ ದಿವಸ.
ಯಾವ ಊರಿಗೆ?
ಶಿಗಳಿ.
ಏನ್ ಜಾತ್ರೆ ಯಾವಾಗ ಐತಿ?
19 ತಾರೀಕಿಂದ ಚಾಲು. ಏ, 18. 19, 18.
ಈಗ ಹೋಗಿತ್ತಲ್ಲ ಮತ್ ನೀನೆ?
ಕರ್ಚಿಕಾಯಿ ಮಾಡಕ್.
ನೀ ಮಾಡಿದ್ದಿ ಕರ್ಚಿಕಾಯಿ?
ಇಲ್ಲಕ್ಕ, ನಮ್ಮ ಅತ್ತೆಯ ನಮ್ಮ
ಮತ್ತ? ನಿಮ್ಮ ಅತ್ತಿ ವಾಪಸ್ ಬಂದರು?
ನಮ್ಮ ಅತ್ತಿ ವಾಪಸ್ ನಮ್ಮ ಅತ್ತಿ ಮತ್ತು ನಮ್ಮ ಅಕ್ಕ, ನಮ್ಮ ಅತ್ತಿ ಕಾರ್ಖಾನೆಗೆ ಹೋಗ್ಕಾಳ. ಅಲ್ಲಿ ಒಬ್ರಾಗ ಅವ್ರ ಮನೆಗೆ ಹೋತಿರ, ಬ್ಯಾರೆದವ್ರ ಮನಿಗ. ಅವರು ಬಂದಿರ. ಮೂರ ಮಂದಿ ಅಕ್ಕಾರ ಅಂತ ನಾನು ಕರ್ಕೊಂಡು ಹೋದ್ರು.
ಹೌದಾ? ಹ್ಞೂ. ವಿಶಾಲ, ಏನು ಮಾಡತ್ತಿ ಈಗ? ಬರ್ತೈತಿ? ಹಾಂ. ಏನಂದಿ? ಶ್ರಾವಣಿ ನಾಳೆ ಕರ್ಕೊಂಬರ್ರಿ. ಆಕೆಗೆ ಇದ ರೂಢಿ ಬೀಳ್ತೈತೆ ನೋಡು ಮತ್ತೆ.
ಅಕ್ಕ ಕೆಸರು ಇದ್ಲಾದ್ರೂ ಹಂಗ ಆಕೆ ಬರ್ಲಿಲ್ಲಕ್ಕ ಆಕೆ.
ನಾಳೆ ಹೊಡ್ತಾ ಬೀಳ್ತಾವ ಆಕಿಗೆ ಅಷ್ಟ, ಹೌದಿಲ್ಲ? ಹ್ಞೂ. ಹಂಗೆ ಯಾರಾದ್ರೂ ಬಿಟ್ರೆ ಟ್ಯೂಷನ್ ಬಿಡಬಾರ್ದಾತು. ಹಾಂ, ಏನೋ ಮಲ್ಲಿಕಾರ್ಜುನ, ಮಲ್ಲಿಕಾರ್ಜುನ, ಆತು.
ಅಕ್ಕ ನಂದ.
ಆತು ನಿಂದ
9.
ತಮ್ಮೇಲೆ ಎಲ್ಲಿ ತನ ಬರ್ತಾವ ಹಳಿಗೆ ಮಗ್ಗೀಗ?
9.
ಎಂಟು ಐದ್ಲೆ ಇಷ್ಟು?
8 ನಾನು.
ಎಂಟ್ರ ಮಗ್ಗಿ ತಪ್ಪು.
ಹಾಂ.
ಒಂಬತ್ತರ ಮಗ್ಗಿ ತಪ್ಪು. ಮತ್ತೆ ಎಂಟರಿಂದ ಸ್ಟಾರ್ಟ್ ಮಾಡಬೇಕು. ಕಲಿ ಎಂಟ್ರ ಮಗ್ಗಿ, ಐದು ಸಲ ಬರಿ. ಎಂಟರಿಂದ ಮತ್ತೆ ಕಲಿ. ಇಲ್ಲ ನೋಡಿ ಇಲ್ಲಿ. ಎಷ್ಟು ಸಲ, ಎಷ್ಟು ಸಲ ಹೇಳ್ಕೊಡ್ಬೇಕು ನಿಂಗೆ ಮಗ್ಗಿ? ಮತ್ತೆ ಎಂಟ್ರ ಮಗ್ಗಿ ತಪ್ಪ ನೋಡಕ್ಕೆ. ಕಡಿ ಕಲಿ ಕಲಿ, 10 ಸಲ ಬರೀ ಎಂಟ್ರ ಮಗ್ಗಿ. ತೆಗಿ ಎಂಟ್ರ ಮಗ್ಗಿ, ಓಪನ್ ಮಾಡಿ ಗುಂಟ್ಲಿ ಇಂಟು ಹಾಕಿ ಬರೀ. 10 ಸಲ ಬರೀ ಎಂಟ್ರ ಮಗ್ಗಿ ಕಲ್ಕೊ ಫಸ್ಟ್. ಬ್ಯಾಟ್ ಹಾಕೋ. ಎಂಟ್ರ ಮಗ್ಗಿ ಎಲ್ಲದಾವ್? ನಾ ಹಾಕೊಟ್ಟವ ಎಲ್ಲದಾವ? ಎಂಟ್ರ ಮಗ್ಗಿ ಎಲ್ಲದಾವ್? ಹಾಂ, ಕಲಿ ಫಸ್ಟ್ ಎಂಟ್ರ ಮಗ್ಗಿ ಕಲಿ, ಆಮೇಲೆ 10 ಸಲ ಇಂಟು ಹಾಕಿ ಬರೀ. ಪರ್ಫೆಕ್ಟಾಗಿ ಕಲಿಬೇಕು. ವಿಶಾಲ್ ನೋಡಿ, ಎಷ್ಟನೇ ಕ್ಲಾಸ್ ಹೇಳವನ? ಎಲ್ಲಿ ಎರಡು ಪಾಸ ಮೂರು ಇಪ್ಪತ್ತು. ನೀನು ಮೂರು ಪಾಸ ನಾಲ್ಕು. ಅವ್ನು ಇಲ್ಲಿ ತನಕ ಅದಾನ ಮಗ್ಗಿ. ನೀನು ಆರು ಇಲ್ಲ ಏಳು. ನೀನವ? ಹಾಂ, ನಿಂಗೆ ಎಲ್ಲಿ ತನ ಬರ್ತಿದ್ವು ಮತ್ತೆ?
12 ತನ.
ಮತ್ತೆ ಕಲ್ತಿಲ್ಲ ನೀನು? ಮತ್ತೆ ಆಕೆ ಯಾಕೆ ಕಲಿಯತ್ತಿಲ್ಲ? ಮಾತಾಡನೇಕಿ ಪಡ ವಟ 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 ಅಂತಂದು ಮಾತಾಡ್ಬಿಡ್ತಾಳಕ್ಕಿ. ಇಂಥ ಬಾಯಿಟ್ ಹಾಕೊಂಡಮ್ಮ ಇಂಥ ಯಾರು ಏನು ಮಾಡಿರ್ತಾವ ಎಲ್ಲ ನೆನ್ಪಿರ್ತೈತಿ ನಿಂಗೆ. ಹಿಂಗಿಂಗ ಅಂತಂದು ಇವು ಮಾತ್ರ ನೆನ್ಪಿರಂಗಿಲ್ಲ ನಿನಗೆ. ಅದಕ್ಕೆ ಟ್ಯೂಷನ್ ಬಿಡಬಾರ್ದು. ಬಿಡ್ತೀನಿ ಮೇಲೆ ಯಾರಾದ್ರೂ ಬಿಟ್ರ ಅಂದ್ರೆ ನಿನ್ನ ಅಭ್ಯಾಸ ಹಾಳಾಗೋದಿಲ್ಲ ಅಲ್ಲಿ. ಟ್ಯೂಷನ್ ಬಿಡೋದು ಚಲೋ ಮಾಡ್ಕೊಂಬಿಟ್ಟಾರ ಇವ್ರು. ಮಲ್ಲಿಕಾರ್ಜುನ್, ನಿಂಗೆ ಎಲ್ಲಿ ತನ ಬರ್ತಾವ?
ನಂಗೆ ಅಕ್ಕ 20.
ಹಾ ನೋಡು, ಮೊನ್ನೆನ ಬಂದ ಮತ್ತೆ 20ರ ತನ ಮಗ್ಗಿ ಕಲ್ತ. ನೀನ? ಹಾ, ಹೊಳ್ಳಿ ಮತ್ತು ಅಪೂರ್ವ ಏನಂದ್ರೆ ಏನು ಬರ್ತಿರಕಿಲ್ಲ. ಅಕ್ಕಿ ಬಂದ್ರೆ ನಮಗೆ ಕಲ್ತು. ಮತ್ತು ಇಕ್ಕಿ ಅದಕ್ಕೆ ಕಲಿಯತ್ತಿಲ್ಲ. ಈಕಿ ಮಾತು ಜಾಸ್ತಿ ಹೇಳ್ತಾವ ಅಷ್ಟೇ ಈಕಿ. ನಾವು ವಡ ವಡ ನಿಂಗ ಕಲಿಯತ್ತಾನೆ. ನಾ ಏನು ಮಾಡ್ತಾರೆ ಶ್ರಾವಣಿ ಈಕಿ ಮನ್ಯಾಗ?
ಅಕ್ಕ ಅಭ್ಯಾಸ ಮಾಡಿ ಆಟ ಆಡಕ್ಕೆ.
ಆಟ ಆಡಕ್ಕೆ ಹೋಗ್ಬರ್ತಾಳೆ. ನೆಟ್ ಪರ್ಫೆಕ್ಟ್ ಐತಲ್ಲ ಅಂತ ನೋಡ್ಕೊಳಲ್ಲ, ಅಭ್ಯಾಸ ಕಲ್ತೇನಿಲ್ಲ ಅಂತಂದು.
ಮತ್ತೆ ಹೇಳ್ತಾಳ ಅಕ್ಕ ನಮ್ಮ ಅಕ್ಕ ಮುಂದೆ.
ಹ್ಞೂ, ಮತ್ತೆ ಇಲ್ಲೇ ಕೇಳತ್ತಿಲ್ಲ, ತಪ್ಪತ್ತಾಳ ಮತ್ತೆ ಎಂಟ್ರ ಬಗ್ಗೆ.
ನಮ್ಮ ಅಕ್ಕ ಮುಂದೆ ಹೇಳಾಕತ್ತಿಲ್ಲ ಅಕ್ಕ.
ಹಾಂ, ಮತ್ತೆ ಇಲ್ಲಿ ತಪ್ಪರ್ದಾಳಲ್ಲ.
ನಂಗೆ ಗೊತ್ತಿಲ್ಲ ಅಕ್ಕ.
ಓಯ್, ಕಲಿಯತಿ, ಏನು ಮಾಡತ್ತಿ? ಹಾಂ, ಕಲಿ. ಈಗ ಶ್ರಾವಣಿಗೆ ನಾನು ಒಂದು 10 ವರ್ಡ್ಸ್ ಕೇಳ್ತೀನಿ. ಸೊ ಅಕ್ಕಿ ಹೆಂಗೆ ಆನ್ಸರ್ ಮಾಡ್ತಾಳು ನೋಡೋಣ ಬರ್ರಿ. ಶ್ರಾವಣಿ, ಹೇಳ್ತಿ? ಹಾಂ, especially.
ESPECIALLY, especially, ಮುಖ್ಯವಾಗಿ.
Because.
BECAUSE, because ಎಂದರೆ ಏಕೆಂದರೆ.
Okay, shore.
SHORE, shore ಅಂದರೆ ದಂಡೆ.
Distance.
DISTANCE, distance ಎಂದರೆ ದೂರ.
Thrilled.
THRILLED, thrilled ಎಂದರೆ ಎದೆ ಜರ್ರೆನ್ನುವ.
Visit.
VISIT, visit ಎಂದರೆ ಭೇಟಿಗೆ ಹೋಗು.
Sailors.
SAILORS, sailors ಅಂದರೆ ಒಂದು ಪ್ರಕಾರದ ದೋಣಿ.
Seashore.
SEASHORE, seashore ಎಂದರೆ ಸಮುದ್ರ ತೀರಗಳು.
Yes. Danger.
DANGER, danger, ಆಪತ್ತು, ಅಪಾಯ.
Curious.
CURIOUS, curious ಅಂದರೆ ಕುತೂಹಲ.
Modern.
MODERN, modern ಅಂದರೆ ನವೀನ, ಆಧುನಿಕ.
ಹಾಂ, ಓಕೆ, ವೆರಿ ಗುಡ್. ಆ ಬುಕ್ ತರಬೇಕು. ಅಪೂರ್ವ ಯಾವಾಗ ತರ್ತಾಳಂತ? ಏ, ಅಪೂರ್ವ ಬುಕ್ ಕೊಟ್ಟು ಕಳ್ಸಿದ್ಲೇನಾ?
ಇಲ್ಲಕ್ಕ.
ಯಾವಾಗ ಕೊಟ್ಟು ಕಳಿಸ್ತಾಳಂತ ಮತ್ತಾಕಿ? ಮತ್ತು ಇವರೆಲ್ಲ ಅಭ್ಯಾಸ ಮಾಡ್ಬೇಕಲ್ಲ ಮತ್ತು. ಆಕಿ ಪಾಪ ಲೆಸನ್ ಮುಂದುವರಿಸ್ಬೇಕು. ಆಕೆ ಅಂತ ಊರಿಗೆ ಹೋಗ್ಯಾಳು. ಮತ್ತು ಇಕ್ಕಿಗೆ ಹೆಂಗೆ ಪಾಪ ಪಾಠ ಮಾಡೋದು? ಆಕಿ ಸಂಬಂಧ ಇಕ್ಕಿ ವೇಟ್ ಮಾಡ್ಬೇಕು. ಹಾಂ, ಪಾಪ ನಿನಗೆ ಕೇಳಿದ್ರೆ ಏನು ಗೊತ್ತಾಗ? ನೀವು ಮಮ್ಮಿಗೆ ಹೇಳ್ತೇನೆ ಅಂದಿದ್ರೆ ನಿಮ್ಮ ಮಮ್ಮಿಗೆ ಹೇಳ. ಅವ್ರಿಗೆ ಹೇಳಕ್ಕೆ ಹೇಳ ಫೋನ್ ಹಚ್ಚಿ. ಹಾಂ, ಅಕ್ಕ ಕೇಳಿದ್ಲು ಬುಕ್ ಇಸ್ಕೊಡ್ಬೇಕಂತ. ಸೊ ಈಕಿಗೆ ಪಾಠ ಮಾಡ್ಬೇಕು ಪಾಪ. ಆಕಿ ಸಾಪ ಕುಂತಂತೆ ಸುಮ್ಮನೆ. ಆಕಿಗಾರ ಮಾಡ್ತೀನಿ. ಆಕೆ ಯಾವಾಗ ಬರ್ತಾಳೋ ಗೊತ್ತಿಲ್ಲ. ಆಕೇನೀಗ ಅಭ್ಯಾಸ ಎಲ್ಲ ಮಾಡ್ತಿರ್ತಾಳ ನೋಡಕ್ಕೆ ಬರೋಷ್ಟೊತ್ತಿಗೆ ಮತ್ತೆ ಆಕಿ ರಿಪಿಟೇಷನ್ ಕಲಿಸ್ಬೇಕು. ಹಾಂ, ಇಸ್ಕೋಬೇಕಾತ. ಹ್ಞೂ.
ಏನೇ?
ಏನಿಲ್ಲಕ್ಕ, ಮಲ್ಲು ಬರೇ ಅರ್ಬಿ ಕಳೆದು ಕುಣಿತಾನಕ್ಕ ಇವತ್ತು. ದಿನ ಬ್ರಷ್ ಮಾಡಂಗಿಲ್ಲಕ್ಕ ಅವ.
ಹಾ.
ಹಂಗ ಚಾ ಕುಡಿತಾನ ಮಲ್ಲು.
ಹೌದೇನ?
ಇಲ್ಲಕ್ಕ.
ಮಲ್ಲಿಕಾರ್ಜುನ, ಬ್ರಷ್ ಮಾಡ್ಲಿಲ್ಲ ಹಲ್ಲು ಉಳಿತಾವ ನೋಡ. ವಿಶಾಲ್ನ ಹಾಗೆ ನೋಡ ಹಂಗ.
ತೋರ್ಸಪ್ಪ.
ಏನತ್ತು? ಏನು?
ಇಲ್ಲಕ್ಕ, ಅಕ್ಕಿನೂ ಒಂದೊಂದ್ಸಲ ಹಂಗ ಮಾಡಿರ್ತಾಳಕ್ಕ.
ಇಲ್ಲಕ್ಕ, ನಾ ದಿನ ಅಲ್ಲಿ ತಿಕ್ಕೋತೇನೆ ಅಕ್ಕ ನಾ.
ತಿಕ್ಕೋತಾಳಕ್ಕ ಆಕಿ. ಮತ್ ನಾ ಏನ್ ತಿಕ್ಕೊಂಗಿಲ್ಲ.
ತಿಕ್ಕೋತಾಳ. ಮತ್ ಮಲ್ಲು?
ಇಲ್ಲ.
ನಾ ತಿಕ್ಕೊಂಡಿರ್ತೇನಕ್ಕ, ಆಕಿ ಸುಳ್ಳು ಮಾತಾಡ್ತಾಳಕ್ಕ.
ಏ, ತಿಕ್ಕೊಣಲ್ ತಗೋ. ಅವತ್ತ ಖರ್ಚು ಮೂಗ್ನಾಗಿಂದ ಹಣಕಾಗತ್ತಿತ್ತಲ್ಲ, ಮತ್ ಖರ್ಚು
ತುಪ್ಪ ಬೀಳಾಕತೈತಕ್ಕ ಅವಂಗ ಮನ್ಯಾಗ.
ಖರ್ಚಿಪ್ ತಗೊಂಬರ್ಬೇಕಾತ.
ಹಾ.
ಖರ್ಚಿಪ್ ತಗೊಂಡ್ ಒರ್ಸ್ಕೋಬೇಕು, ಕ್ಲೀನ್ ಇಟ್ಕೋಬೇಕು, ಬ್ರಷ್ ಮಾಡ್ಬೇಕು.
ಹಾ. ಹಾ.
ಬ್ರಷ್ ಮಾಡೋಂಗಿಲ್ಲ ಮತ್ ಹಂಗ ಅಡ್ಡಾಡ್ತಾನ ಓಣೆ.
ಏ ಅಕ್ಕ, ಮಾಡ್ತೇನಕ್ಕ, ಆಕಿ ನಾಟಕ ಮಾಡ್ತಾಳಕ್ಕ.
ಇಲ್ಲಕ್ಕ, ಮಾಡಂಗಿನ ಇಲ್ಲಕ್ಕ ಅವ.
ನೀ ಮಾಡಂಗಿಲ್ಲ ಒಂದೊಂದ್ಸಲ.
ಆಕಿ ನಾ ದಿನ ಆಕಿ ಮಾಡೋದ್ ನೋಡ್ತೇನೆ ನಾ.
ನೀ ಮಾಡಂಗಿಲ್ಲ ಒಂದೊಂದು.
ನಾ ಮಾಡ್ತೇನೆ.
ನೀ ಮಾಡ್ತಿ, ಈಕಿ ಮಾಡ್ತಾಳ.
ಮಾಡ್ತೇವಕ್ಕ.
ನಿನ್ ಬದ್ಲಿ ಇಕ್ಕಿ ಮಾಡ್ತೇವೆ ನಾವು.
ನಿನ್ ಬದ್ಲಿ ನಿಮ್ಮ ಅಣ್ಣ ಉಂತಾನೇನು?
ಮತ್ ನೀವ್ ಮಾಡಂಗಿಲ್ಲ.
ನಾ ಮಾಡ್ತೇನಲ್ಲ.
ನಿನ್ ಬದ್ಲಿ ನಿಮ್ಮ ಅಕ್ಕ ಚಾ ಕುಡಿತಾಳು.
ನಮ್ಮ ಅಕ್ಕ ಅಲ್ಲ, ನಮ್ ತಂಗಿ.
ಕುಡಿತಾಳ. ಮತ್ ನಿನ್ ಬದ್ಲಿ ಈಕಿ ಕುಡಿತಾಳ, ಆತು, ಇಬ್ರದ್ದು ಆತ್ಲಾ.
ಏ ನೋಡು.
ಹಾ, ಹೌದ, ಕಡ್ಲಿ ಗಿಡ.
ಕುಡ್ದಂಗ. ಹಾ, ಮುಸುಳಿ ಮುಸುಳಿ ಅಬುಕ್ ಅಬುಕ್ಕ.
ಕಡ್ಲಿ.
ಅಬುಕ್ಕ.
ಹಬ್ಬಕ್ಕಂದ್ರ
ಗೊತ್ತಿಲ್ಲಕ್ಕ.
ಮುಸುಳಿ ಹೇಳ್ತಾಳ ಅಕ್ಕ ಅಬುಕ್.
ನೋಡ, ಮಲ್ಲಿಕಾ ಚೆನ್ನಾಗ್ ಬ್ರಷ್ ಮಾಡ್ಬೇಕಂತ. ಏನ್ ಅಷ್ಟ ಮಾಡಿದ್ವಿ ಮತ್ತೆ ಇವತ್ತ?
ತೋರ್ಸಕ್ಕ.
ಜವಾರ್ಕಾಯಿ ಪಲ್ಯ ರೊಟ್ಟಿ.
ಏ, ನೀನು ಹಂಗ ಅವ ಮಾಡಿ, ನಾ ಅವಲಕ್ಕಿ ಅಕ್ಕ.
ಏನ್ ಮಾಡಿದ್ವಿ? ಅವಲಕ್ಕಿ.
ಹಾ ಅಕ್ಕ.
ಈಗ ದಿನಾ ರೊಟ್ಟಿ ಮಾಡಂಗಿಲ್ಲ ನಿಮ್ಮ ಮನ್ಯಾಗ?
ಮಾಡಿರ್ತೀವಿ ಅಕ್ಕ.
ಮತ್ ರೊಟ್ಟಿ ತಿನ್ನಂಗಿಲ್ಲ
ತಿಂತಿರ್ತೇನೆ.
ನೀನ?
ಬೆಂಡಿಕಾಯಿ ಪಲ್ಯ ರೊಟ್ಟಿ ಅಕ್ಕ.
ಆ ಬೆಣ್ಣೆ.
ಅಕ್ಕ, ನಾ ಬೇರೆ ಪಲ್ಯ ತಿಂದ, ಅಕ್ಕಿ ಬೇರೆ ಪಲ್ಯ ತಿಂದ.
ನೀ ಯಾವ್ದು?
ನಾ ನಿನ್ನೆ ಪಿಜ್ಜಾ ತಿನ್ ಬಂದ.
ನಮ್ಮ ಅತ್ತಿಗೂ ಮನೆಗಿದ್ದೆ ಅಕ್ಕ.
ಹಾ, ನೀನ?
ನಾನ ಇವತ್ತ ಅದ ಪುಲಾವ್ ಮತ್ತ ರೊಟ್ಟಿ.
ನೀನ?
ಚಿತ್ರಾನ್ನ. ಚಿತ್ರಾನ್ನ ಅಲ್ಲ, ಚಿತ್ರಾನ್ನ.
ಏನ?
ಚಿತ್ರಾನ್ನ ಅನ್ನತ್ತಾರ, ಚಿತ್ರಾನ್ನ.
<laughs> ಹೌದ. ನಿನ್ನೆ ಪಿಜ್ಜಾ ತಿನ್ ಬಂದಿ? ಎಲ್ಲಿ?
ನಮ್ಮ ಅತ್ತಿಗೆ ಮನೆ.
ಹ್ಮ್ ಹ್ಮ್
ತರ್ಸಿರೋರಕ್ಕ, ಅದಕ್ಕೆ ಆಕೆ ಅಲ್ಲಿದ್ಲ.
ನೀ ಹೋಗ್ಬೇಕಿತ್ತು.
ಹೋಗ್ಲಿಲ್ಲಕ್ಕ ನಾ.
ಕರ್ದಿಲ್ಲ ನಿನ್ನ?
ಇಲ್ಲಕ್ಕ, ನಾ ತಳಗ ನಮ್ಮ ಒಬ್ಬಕ್ಕೆ ಬಂದಾಳಕ್ಕ. ನೀ ಅವ್ರ ಮನ್ಯಾಗಿದ್ದ ಬಾ, ಅದ ನಿಮ್ಮ ಮನೆಗೆ ಹೋಗೋಣ, ಅಭ್ಯಾಸ ಐತೇನಿಲ್ಲ ಅಂತ ಕೇಳದೇನಕ್ಕ. ಮತ್ತೆ ಬಾ, ಆಟ ಆಡೋಣ ಆಟ ಆಡೋಣ ಅಂತ ಕರೆಯತ್ತಿದ್ದಕ್ಕ.
ಯಾರ? ಮಲ್ಲು?
ಮುಲ್ಲು ಅಕ್ಕ ಅವ್ನ್ ಹೆಸ್ರು.
ಹ್ಮ್ ಹ್ಮ್. ವಿಶಾಲ್, ವೈಷ್ಣವಿ, ನಿಮ್ ಬರ್ಡೇ ಯಾವಾಗಂದ್ರಿ?
ಸೋಮವಾರಕ್ಕ.
ಸೋಮವಾರ. ಏನ್ ಮಾಡಿಸ್ತೀರಿ ಯಾವಾಗ ಸ್ಪೆಷಲ್? ಹಾ.
ಬಿರಿಯಾನಿ.
ನಮ್ಮ ಮಮ್ಮಿ ಒಂದ್ ಇದು
ಏನೇನು ಮಾಡಿಸ್ತೇನಲ್ಲ.
ಏನೇನಂದ್ರೆ ಏನೇನು ಮಾಡಿಸ್ತೀರಿ ಹೇಳ್ರಲ್ಲ.
ಪಲಾವಕ್ಕ.
ಹಾ, ನೀವು ಪಲಾವ ಬಿರಿಯಾನಿ ಮಾಡಿಸ್ಬೇಕಿಲ್ಲ?
ಆಯ್ತಾ?
ಚಿಕನ್ ಬಿರಿಯಾನಿ.
ನಮ್ಮ ಮಮ್ಮಿ ವಾರ ಆಯ್ತ, ವಾರ ಬಿಟ್ಟಾರಂತ ಅಕ್ಕ, ಅದಕ್ಕ ಮಾಡಿಸ್ಲಾರ.
ಹಾಂ.
ಮತ್ತೇನು ಮಾಡಿಸ್ತಾರ? ಮತ್ ನನ್ ಕರೆಯಂಗಿಲ್ಲ?
ಕರಿತೇವ.
ಕರೆಯಂಗಿಲ್ಲ ಅವ್ರ ಅಂತಾರ. ಪ್ರತಿ ಯಾವಾಗ ನನ್ ಕರೆಯಕ್ ಬಂದಿಲ್ಲ ಅವ್ರ ಬರ್ಡೇಗೆ.
ಕರಿತೇವ.
ಕರಿತೀವಿ ಸರ್.
ಏನ್ ಕರಿತಿ? ಬರೀ ಸುಳ್ಳು ಮಾತಾಡ್ತೀರಿ. ನಿಮ್ಮ ಮಮ್ಮಿ ಕರ್ಕೊಂಬರೋ ಕರೆಯಾಕ, ನಾನು ಬರ್ತೇನೆ. ಹೆಂಗ್ ಮಾಡ್ತೀರಿ ನೀವು ಬರ್ಡೇ ಅಂತಂದು ನಿಮ್ದು?
ಹಾಂ.
ಹಾ, ಬಂದ್ರೆ ಬಂದೆ ಅಂದ್ರೆ ಗಿಫ್ಟ್ ಕೊಡ್ತೇನೆ ನಿಮಗೆ, ಹೌದಿಲ್ಲ? ಇಲ್ಲ ಅಂದ್ರೆ ಇಲ್ಲ. ಯಾವಾಗೂ ಬಂದಿಲ್ಲ ಇವರು ಕರೆಯಾಕ ನನಗ, ಹೌದಿಲ್ಲ? ಈ ಸಲ ಪಲಾವ್ ಮಾಡಿಸ್ತೀರಿ ಮತ್ತ ಕೇಕ್ ಎಷ್ಟು ಕೆಜಿ?
ಅವಾಗ ಹೋದ ವರ್ಷ ಬರ್ಡೇ ಐತ್ಲಾಕ ನಮ್ದಕ್ಕ, ಅವಾಗ ಟ್ಯೂಷನ್ ಅಕ್ಕಂಗ್ ಕರೀನು ಅಂತ ಹೇಳಿನಕ್ಕ ಇವ್ ಕಿವ್ಯಾಗಕ್ಕ.
1 ಕೆಜಿ ಅಕ್ಕ.
ಹ್ಮ್.
ಆಮೇಲಕ್ಕ ಇವ್ ಐತ್ಲಾ ಅಕ್ಕ, ಏ ಅಕ್ಕ ಬಡಿತಾ ಬ್ಯಾಡ್ಲಿಪ್ಪ ಅಂದಕ್ಕ
ಅಂದಿಲ್ಲಕ್ಕ ಅಕ್ಕ.
ಹೌದಾ?
ಕಿವ್ಯಾಗ ಅಂದಿಲ್ಲ, ಗೊತ್ತೈತ್ ನಂಗೆಲ್ಲ.
ಇಲ್ಲಕ್ಕ ಅಣ್ಣ, ಅಂದಿಲ್ಲಕ್ಕ.
ಕೇಕ್ ಅಲ್ಲೇ ಆಗ್ತೈತ ನೀವು ಬಂದ್ರ ನಾನು, ಹೌದಿಲ್ಲ?
ಇಲ್ಲಕ್ಕ ನಾ ಅಂದಿಲ್ಲಕ್ಕ ಅಣ್ಣ.
ಅಂದಿ ಗೊತ್ತೈತ್ ನಂಗೆಲ್ಲ.
ಅವಾಗ ನಾ
ಹೋಗ್ತೀರಿ ನೀವು? ನಿಮ್ ಕರ್ದಿರ್, ನಿಮ್ ಕರ್ದಿಲ್ಲ ಅವ್ರ?
ಕರಿತೇವಕ್ಕ.
ಬಂದಿರ್ತೀರಿ ನೀವು ಬರ್ಡೇಗೆ? ಹೌದಾ? ನೀವ್ ಗೊತ್ತಿಲ್ಲ ಬಿಡ. ನಿಂದ ಯಾವಾಗಿತ್ತು ಬರ್ಡೇ ಮಲ್ಲಿಕಾರ್ಜುನ?
ನಂದ ಮೇ 9ಕ್ಕ.
ನಿಂದ?
13/10/2014.
14, 2014 ಹುಟ್ಟಿ ನೀನ? ನಿಂದ?
ಜೂನ 26 ತಾರೀಕಿಗೆ, ಮತ್ತ ಇದು 16, 2016ರೊಳಗೆ.
ನೀನಪ್ಪ?
ಅಕ್ಕ 17ಕ್ಕ.
2017.
ಡೇಟ್ ಎಷ್ಟು ಹುಟ್ಟಿದ್ದ?
ಡೀಟೇಲ್ ಆಗಿ ಹೇಳ್ರಿ ಹಿಂಗ. 21 4 ಏಪ್ರಿಲ್ 21 ಅಕ್ಕ.
ಸೋಮವಾರ ಬರ್ಡೇ ಐತಿ ಅಂತವ್ರ. 21.
ಹಾಂ.
ಹಂಗನ್ನ ಯಾಕ್ಲಿ ಗೊತ್ತಿಲ್ಲ ಏನ್ಲ ನಿಂಗ? ನೋಡು, ಈ ಸಲ ಕರಿತಲ್ಲ ಅಂತ ಬರ್ಡೇಗ ಹೆಂಗ್ ಮಾಡ್ತಾರಂತ ನೋಡ್ತೇನೆ ನಾನು. ಕರೀರ್ ನೋಡುನ. ಆ ಬರ್ತೇನಂತ. ಏನ್ ವಿಶಾಲ ವೈಷ್ಣವಿ?
ಹಾಂ ಅಕ್ಕ.
ವಿಶಾಲ ಕೇಕ್ ಒಳಗ್ ಖಾಲಿ ಆಕೈತೆ ಅಂತ ಕರುದಿಲ್ಲ, ಹೌದಿಲ್ಲ? ಗೊತ್ತೈತವ ನನಗೆಲ್ಲ, ಹೌದಿಲ್ಲ?
ಅಕ್ಕ.
ಹಾ, ಮಲ್ಲಿಕಾರ್ಜುನ ಏನ್ ಮಾಡತಿ? ಹಾ, ಕಲೀರಿ.